ಚಳ್ಳಕೆರೆ ನಗರದ ಪಾವಗಡ ರಸ್ತೆಯ ರೈಲ್ವೆ ಗೇಟ್ ಬಳಿ ಮೇಲ್ಸೇತುವೆ ನಿರ್ಮಾಣ ಮಾಡುವಂತೆ ನೂತನ ಸಂಸದರಾದಂಥ ಗೋವಿಂದ ಎಂ ಕಾರಜೋಳ ಅವರಿಗೆ ಮನವಿ ಸಲ್ಲಿಸಲಾಗಿದೆ ಎಂದು ಚಳ್ಳಕೆರೆ ನಗರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಹಿರಿಯ ಉಪಾಧ್ಯಕ್ಷ ಕೆಪಿ ಭೂತಯ್ಯ ಅವರು ಗುರುವಾರ 12 ಗಂಟೆ ಸಮಯದಲ್ಲಿ ಮಾಹಿತಿ ನೀಡಿದ್ದಾರೆ. ಈ ಹಿಂದೆ 15 ವರ್ಷಗಳಿಂದ ಚಳ್ಳಕೆರೆ ನಗರದ ಪಾವಗಡ ರಸ್ತೆಯಲ್ಲಿ ರೈಲ್ವೆ ಗೇಟ್ ಬಳಿ ಮೇಲ್ಸೇತುವೆ ನಿರ್ಮಾಣ ಮಾಡುವಂತೆ ರೈತ ಸಂಘಗಳು ಹಾಗೂ ಸಾರ್ವಜನಿಕರು ಹೋರಾಟ ನಡೆಸಿಕೊಂಡು ಬಂದಿದ್ದಾರೆ. ಆದರೂ ಕೂಡ ಇದುವರೆಗೆ ಯಾರೂ ಕೂಡ ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಮಾಡಲು ಕ್ರಮ ತೆಗೆದುಕೊಳ್ಳಲಿಲ್ಲ. ಹಿಂದೆ ಸಚಿವರು ಹಾಗೂ ಸಂಸದರುಗಳನ್ನು ಕೂಡ ಭೇಟಿ ಮಾಡಿ ಮನವಿ ಕೂಡ ಮಾಡಲಾಯಿತು. ಆದರೂ ಕೂಡ ಯಾರೂ ಸ್ಪಂದಿಸಲಿಲ್ಲ. ಈಗ ನೂತನ ಸಂಸದರಾಗಿರುವಂತಹ ಗೋವಿಂದ ಎಂ ಕಾರಜೋಳ ಅವರಿಗೆ ಜೂನ್ 19ರಂದು ಕೋಟೆನಾಡು ಚಿತ್ರದುರ್ಗದಲ್ಲಿ ಚಳ್ಳಕೆರೆ ನಗರದ ಪಾವಗಡ ರಸ್ತೆಯಲ್ಲಿ ಮೇಲ್ಸೇತುವೆ ನಿರ್ಮಾಣ ಮಾಡುವಂತೆ ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಮನವಿ ಕೂಡ ಸಲ್ಲಿಸಲಾಗಿದೆ. ಈ ಮನವಿಗೆ ಸ್ಪಂದಿಸಿರುವ ನೂತನ ಸಂಸದರಾದಂಥ ಗೋವಿಂದ ಎಂ ಕಾರಜೋಳ ಅವರು ನೂತನ ಕೇಂದ್ರ ಸಚಿವರಾದಂಥ ವಿ ಸೋಮಣ್ಣ ಅವರ ಜೊತೆ ಚರ್ಚೆ ನಡೆಸಿ ಚಳ್ಳಕೆರೆ ನಗರದ ಪಾವಗಡ ರಸ್ತೆಯಲ್ಲಿರುವ ರೈಲ್ವೆ ಗೇಟ್ ಬಳಿ ಮೇಲ್ಸೇತುವೆ ನಿರ್ಮಾಣ ಮಾಡಲು ಶೀಘ್ರವೇ ಕ್ರಮ ತೆಗೆದುಕೊಳ್ಳುತ್ತೇನೆ ಎಂದು ನೂತನ ಸಂಸದರಾದಂಥ ಗೋವಿಂದ ಎಂ ಕಾರಜೋಳರವರು ಭರವಸೆ ನೀಡಿದ್ದಾರೆ ಎಂದು ಚಳ್ಳಕೆರೆ ನಗರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಹಿರಿಯ ಉಪಾಧ್ಯಕ್ಷ ಕೆಪಿ ಭೂತಯ್ಯ ಅವರು ತಿಳಿಸಿದ್ದಾರೆ. 4 ಬಾರಿ ಕೂಡ ರೈಲು ತಡೆದು ಪ್ರತಿಭಟನೆ ನಡೆಸಿದರೂ ಕೂಡ ಯಾವುದೇ ಕ್ರಮಗಳು ಆಗಿಲ್ಲ. ಈಗಲಾದರೂ ಕೂಡ ನೂತನ ಸಂಸದರು ಚಳ್ಳಕೆರೆ ನಗರದ ಪಾವಗಡ ರಸ್ತೆಯಲ್ಲಿ ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಮಾಡಲಿ ಎಂದು ಒತ್ತಾಯ ಮಾಡಿದರು.
ಚಳ್ಳಕೆರೆ ಪಾವಗಡ ರಸ್ತೆಯಲ್ಲಿ ರೈಲ್ವೆ ಗೇಟ್ ಹತ್ರ ಮೇಲ್ಸೇತುವೆ ಮಾಡಬೇಕಂತ 15 ವರ್ಷಗಳಿಂದ ನಾವು ಹೋರಾಟ ಮಾಡಿದ್ವಿ. ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೂಡ್ಸ್ ರೈಲು ಓಡಾಡೋದ್ರಿಂದ ಆ ರೈಲ್ವೆ ಗೇಟ್ ಹಾಕಿದಾಗ ಸುಮಾರು 30ರಿಂದ 40 ನಿಮಿಷ ಸಮಯ ತಗೊಳುತ್ತೆ. ಆ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಗೆ ಬಹಳ ತೊಂದರೆ ಆಗಿತ್ತು. ಆಮೇಲೆ ಪ್ರಯಾಣಿಕರು ಕೂಡ ಸಾಧಾರಣ ಬಸ್ಸುಗಳಲ್ಲಿ ಹೋಗೋರಿಗೆ ಮತ್ತು ಟೆಂಪೋ ಬೈಕ್ಗಳು ಹೋಗೋರಿಗೆ ಆ ಗೇಟು ವಿಳಂಬದಿಂದ ಅನೇಕ ತೊಂದರೆಗಳು ಅನುಭವಿಸಿದ್ದಾರೆ. ಆದ್ದರಿಂದ ಮೇಲ್ಸೇತುವೆ ಆಗಬೇಕಂತ ನಾವು 4 ಸಾರಿ ರೈಲು ತಡೆ ಮಾಡಿದ್ವಿ. ಆಮೇಲೆ ಸದಾನಂದ ಗೌಡರು ರೈಲ್ವೆ ಸಚಿವರಾದಾಗ ಅವ್ರಿಗೂ ಮನವಿ ಪತ್ರ ಕೊಟ್ವಿ.
ಆಮೇಲೆ ಚಂದ್ರಪ್ಪರು MP ಆದಾಗ ಅವ್ರಿಗೂ ಮನವಿ ಪತ್ರ ಕೊಟ್ವಿ. ಆಮೇಲೆ ನಾರಾಯಣ ಸ್ವಾಮಿಯವರು MP ಆದಾಗ ಇಲ್ಲಿ ಚಳ್ಳಕೆರೆ ಬಿಸಿ ಊಟ ಪ್ರಾರಂಭ ಮಾಡ್ಬೇಕಾದ್ರೆ ಅಲ್ಲಿನ ಮನವಿ ಪತ್ರ ಕೊಟ್ವಿ. ಅವ್ರ ಗೇಟ್ ನಂಬರ್ 45 ಅಂತ ಮಾಡಿಸ್ಕೊಂಬಂದು ಕೊಟ್ವಿ. ಆಮೇಲೆ ಹುಬ್ಬಳ್ಳಿ ವಿಭಾಗದ ರೈಲ್ವೆ ವಿಭಾಗ ಜನರಲ್ ಮ್ಯಾನೇಜರ್ ಬಂದಿದ್ದರು ಚಳ್ಳಕೆರೆಗೆ, ಅವತ್ತು ರೈಲು ತಡೆ ಮಾಡಿದ್ವಿ, ಅವರು ಕೂಡ ಭರವಸೆ ಕೊಟ್ಟರು. ಇಷ್ಟೆಲ್ಲ ಆದರೂ ಕೂಡ ಅದು ನೆನೆಗುದಿಗೆ ಬಿದ್ದಿರೋದ್ರಿಂದ ಈಗ ಗೋವಿಂದ ಎಂ ಕಾರಜೋಳ ಅವರು ಚಿತ್ರದುರ್ಗ ಲೋಕಸಭಾ ಸದಸ್ಯರಾಗಿದ್ದರಿಂದ ಅವ್ರಿಗಾದ್ರೂ ಏನಾದರೂ ನಮ್ಮ ರೈಲ್ವೆ ಮೇಲ್ಸೇತುವೆ ಬಗ್ಗೆ ಕಾಳಜಿ ವಹಿಸ್ತಾರೆ ಏನೋ ಅಂತ ದೃಷ್ಟಿಯಿಂದ ನಿನ್ನೆ ಚಿತ್ರದುರ್ಗದಲ್ಲಿ ಅವರಿಗೆ ನೀರಾವರಿ ಹೋರಾಟ ಅನುಷ್ಠಾನ ಸಮಿತಿಯಿಂದ ಅವರಿಗೆ ನಾವು ಸನ್ಮಾನ ಮಾಡುವ ಸಂದರ್ಭದಲ್ಲಿ ಇದು ಕೂಡ ನಾವೊಂದು ಮನವಿ ಪತ್ರವನ್ನು ಅವ್ರಿಗೆ ಕೊಟ್ವಿ. ಇಲ್ಲ, ನಾನು ಇದನ್ನು ಇಷ್ಟೆಲ್ಲ ಡೇಟ್ ಟು ಡೇಟ್ ಎಲ್ಲ ಪಾಪ ಮಾಡಿದ್ರೆ ಇದನ್ನು ನಾನು ಸೋಮಣ್ಣವ್ರ ಹತ್ರ ಪ್ರಸ್ತಾಪ ಮಾಡಿ ಅದನ್ನು ಸರ್ಕಾರದ ಕೇಂದ್ರ ಸರ್ಕಾರ ಗಮನಕ್ಕೆ ತರ್ತೀನಿ ಅಂತ ಅವರು ನಮಗೆ ಭರವಸೆ ಕೊಟ್ಟರು. ಅದರಿಂದ ಅದೇನಾದ್ರೂ ಕಾರಜೋಳವ್ರು ಏನಾದ್ರೂ ಮನಸ್ಸು ಮಾಡಿದ್ರೆ ಇವತ್ತು ಆ ಒಂದು ಮೇಲ್ಸೇತುವೆ ಆದರೆ ಅನೇಕ ಆ ಕಡೆ ಕಿತ್ತೂರು ಚೆನ್ನಮ್ಮ ಶಾಲೆ ಇದೆ, ಮೊರಾರ್ಜಿ ಶಾಲೆ ಇದೆ, IT college ಇದೆ, ಅನೇಕ ಮತ್ತು ದೇವಸ್ಥಾನಗಳಿದ್ದಾವೆ. ಶಿರಡಿ ಸಾಯಿಬಾಬಾ ದೇವಸ್ಥಾನ, ಆ ಪಾವಗಡ ರಸ್ತೆಯಲ್ಲಿ ಅನೇಕ ಈಗ ಮತ್ತು ಬೇರೆ ಬೇರೆ ಖಾಸಗಿ.